ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್, ನನ್ನ ಹೆಸರು ವೈ ಕೆ ಕ್ಯಾತೇಗೌಡ, ಯಾಚೇಳಿ ಗ್ರಾಮ, ಬನ್ನೂರು ಹೋಬಳಿ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಸರ್, ನಿನ್ನೆ ಅಂದರೆ ಐದನೇ ತಾರೀಕು ಚೆಸ್ಕಾಂ ವತಿಯಿಂದ ಲೆವೆನ್ ಕೆ ವಿ ರಿಪೇರಿ ಇದೆ, ಮೈನರ್ ರಿಪೇರಿಗಳು ಕೂಡ, ಲೈಟಿಂಗ್ದು ಟಿ ಸಿಗಳು ರಿಪೇರಿ ಇವೆ, ಈ ದಿನ ನಾವು ಯಾವುದೇ ಕರೆಂಟ್ ಇರಲ್ಲ ಅಂತ ಮಾಧ್ಯಮ ಪ್ರಕಟಣೆ ಕೊಡ್ತಾರೆ ಚೆಸ್ಕಾಮ್ನವರು ತಮ್ಮ ಮಾಧ್ಯಮದ ಮುಖಾಂತರ. ನಾವೇನೋ ರಿಪೇರಿ ಮಾಡ್ತಾವ್ರೆ ಅಂತ ಅಂದ್ಕೊಂಡು ನಿನ್ನೆ ಕರೆಂಟ್ ಇರಲಿಲ್ಲ. ರಾತ್ರಿ ಎಂಟೂವರೆಗೆ ದಿಢೀರಂತ ಕರೆಂಟ್ ಬರುತ್ತೆ. ಅವರು ಆರು ಗಂಟೆ ಗಂಟೆ ಪ ಪರ್ಮಿಷನ್ ತಗೊಂಡಿದ್ರು, ವರ್ಕ್ ಲೇಟ್ ಆಯಿತು ಅಂದ್ಬಿಟ್ಟು ಎಂಟೂವರೆಗೆ ಕರೆಂಟ್ ಬರುತ್ತೆ. ದಿಢೀರ್ ಹೈ ವೋಲ್ಟೇಜ್ ಬಂದಾಗ ನೆರೆ ಹೊರೆ ಮನೆಯವರು ಫ್ರಿಡ್ಜು, ಟಿ ವಿ, ಲೈಟು ಇವೆಲ್ಲ ಎಲ್ಲ ಹೋಗ್ಬಿಟ್ಟು ಶಬ್ದ ಬಂತು ಅಂತ ದೂರು ಬಂತು ಗ್ರಾಮದಲ್ಲಿ. ನಮ್ಮ ನಮ್ಮದೇನು ಪ್ರಾಬ್ಲಮ್ ಆಗಲಿಲ್ಲ. ನಮಗೆ ಕರೆಂಟು ಹೋಗೋದು ಬರೋದು ಅಂತ ಇದಾಗ ಗೊತ್ತಾಗಲಿಲ್ಲ, ಯಾಕಂದ್ರೆ ನಮ್ಮದು ಯು ಪಿ ಎಸ್ ಇತ್ತು. ನಾವು ರಾತ್ರಿ ಕಾಮನಾಗಿ ಊಟ ಮಾಡಿಬಿಟ್ಟು ಮಲಗಿದ್ವು. ಬೆಳ ಹನ್ನೆರಡು ಗಂಟೆ ಐದರಿಂದ ಹತ್ತು ನಿಮಿಷಕ್ಕೆ ಸಿಕ್ಕಾಪಟ್ಟೆ ಮನೆಯಲ್ಲಿ ಸೌಂಡ್ ಬರ್ತಾಯಿತ್ತು. ನಾನು ಏನು ಸೌಂಡು, ಹಸುಗಳು ಅರ್ತಿದ್ದು, ಏನು ಸೌಂಡು ಅಂತ ಎದ್ದರೆ ನನಗೆ ಕಣ್ಣೇ ಬಿಡೋಕ್ಕಾಯ್ತಾ ಇಲ್ಲ, ಕಣ್ಣೇ ಕಾಣ್ತಾ ಇಲ್ಲ. ಸುತ್ತ ಹೊಗೆ, ಮನೆಯೆಲ್ಲ ಹೊಗೆ ತುಂಬದೆ, ಬೆಂಕಿ ಜ್ವಾಲೆ, ಎಲ್ಲ ಫ್ರಿಡ್ಜು ಇವೆಲ್ಲ ಕತ್ಕೊಬಿಟ್ಟವೆ. ಇದು ಕಿಟಕಿ ಬಾಗಿಲುಗಳಿಗೆ ಕರ್ಟನ್ಗಳು ಎಲ್ಲ ಕತ್ಕೊಬಿಟ್ಟವೆ. ನಾನು ಇದೇನಪ್ಪ ಹಿಂಗಾಗೈತೆ ಅಂತ ಒಂದು ನಿಮಿಷ ಗಾಬರಿಯಾಗಿ ಸಡನ್ನಾಗಿ ಬಂದು ನಾನು ಒಂದು ಅಂದಾಜು ಮೇಲೆ ಬಂದು ಬಾಗಿಲು ತೆಗೆದೆ. ಸ್ವಂತ ಮನೆ ಆಗೋದಕ್ಕೆ ನಮ್ಗೆ ಇಷ್ಟೇ ಹೆಜ್ಜೆಯಲ್ಲಿ ಹೋಗ್ಬೇಕು, ಈ ದಿಕ್ಕಲ್ಲಿ ಹೋಗ್ಬೇಕು ಅಂತ ದಿಕ್ಕು ಗೊತ್ತಾಗಲಿಲ್ಲ. ಗೋಡೆ ಮುಟ್ಕೊಂಡು ನಮ್ಮ ಈ ಚೇರು ಟೇಬಲ್ಲು ಯಾವ್ಯಾವ ದಿಕ್ಕಲ್ಲಿದ್ದೋ ನೋಡಿಕೊಂಡು ಬಾಗಿಲು ರಿಮೂವ್ ಮಾಡಿದೆ. ಬಾಗಿಲು ರಿಮೂವ್ ಮಾಡಿಬಿಟ್ಟು ಮನೆಯಲ್ಲಿ ಐದು ಜನ ಇದ್ದೀವಿ. ನಾನು, ನಮ್ಮ ಮಿಸ್ಸಸ್ ರಕ್ಷಿತಾ ಅಂದ್ಬಿಟ್ಟು, ನನ್ನ ಮಗಳು ಲೇಖನ ಕೆ ಗೌಡ, ನನ್ನ ಮಗ ಶ್ರೇಷ್ಠ ಕೆ ಗೌಡ, ನಮ್ಮ ಅತ್ತೆ ಸರೋಜಮ್ಮ. ಅವ್ರನ್ನ ಈಚೆಗೆ ತರೋದೇ ಹರಸಾಹಸ ಆಯಿತು. ಮ ಎಲ್ಲರಿಗೂ ನಿಂತ್ಕೊಂಡು ಅವರೆಲ್ಲರನ್ನು ಆಚೆಗೆ ಕರೆದ್ಬಿಟ್ಟು ಹಸು ಹತ್ತಿತ್ತು, ಹಸು ಇನ್ನು ಬೆಂಕಿ ಬಿದ್ದುಬಿಟ್ರೆ ಹಸು ಗೇಟ್ ಆಯ್ತು ಅಂದ್ಬಿಟ್ಟು ಪುನಃ ಒಳಗಡೆ ನುಗ್ಬೇಕಾಯ್ತು. ಕೀ ಒಳಗಡೆ ಇತ್ತು, ಗೇಟ್ ಕೀ ಹಾಕ್ಬಿಟ್ಟಿದ್ದು. ಹಸು ಹೊರಗಡೆ ಬಿಟ್ಟು ಒಂದು ಕಾಲು ಗಂಟೆ ನಂತರ ಅಕ್ಕಪಕ್ಕದ ಗ್ರಾಮದವರೆಲ್ಲನೂ ಹೇಳಿಸ್ತು. ಇಷ್ಟೆಲ್ಲ ಸಾಹಸ ಮಾಡೋದು ಕಾಲು ಗಂಟೆ ಆಯಿತು. ನೆರೆಹೊರೆಯವರೆಲ್ಲ ಬಂದು ಬೆಂಕಿ ಆರಿಸೋ ಕೆಲಸ ಮಾಡಿದ್ರು. ಅದಾದ ನಂತರ ನಾವು ಕೆ ಇ ಬಿಗೆ ಫೋನ್ ಮಾಡಿದ್ವು. ಕೆ ಇ ಬಿ ಲೈನ್ ಮ್ಯಾನಿಂದ ಹಿಡಿದು ಈವರೆಗೆ ಯಾರೂ ಕೂಡ ಫೋನ್ ಎತ್ತಿಲ್ಲ. ಅವರ ಉದಾಸೀನತೆ ಇದು ಇಲ್ಲಿ ಎದ್ದು ತೋರುತ್ತೆ. ನಾನು ನಮ್ಮದೇನು ಪ್ರಾಬ್ಲಮ್ಮು, ಎಲ್ಲ ಲೈನಲ್ಲೂ ಕರೆಂಟವೆ, ಇಲ್ಲಿಗೂ ಕರೆಂಟ್ ಪ್ರಸಾರ ಆಯ್ತಾ ಇದೆ, ನೀರು ಎತ್ತವ್ರೆ. ನೆರೆಹೊರೆ ಮನೆಗಳಲ್ಲೂ ಲೈಟು ಸ್ವಿಚ್ ಆಫ್ ಮಾಡಿದ್ರೂ ಕರೆಂಟು ಉರಿತಾ ಇದೆ. ಈ ಥರ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಮಾಹಿತಿ ಮುಟ್ಟಿಸುವ ಅಂದರೆ ಅವ್ರು ಯಾರೂ ಫೋನ್ ಎತ್ತೇ ಇಲ್ಲ. ನಾವು ಇದ್ರ ಕಾಲಿಗೆ ಮಾಡಿದ್ವು,
ವಿಡಿಯೋ.
ಕೆ ಬಿ ಅವ್ರಿಗೆ ವಿಡಿಯೋ ಕಾಲಲ್ಲ,
ಎಮರ್ಜೆನ್ಸಿ
ವಿಜಿಲೆನ್ಸ್ ಕಾಲ್.
ಹ್ಞೂ, ಎಮರ್ಜೆನ್ಸಿ.
ವಿಜಿಲೆನ್ಸ್ ಕಾಲಿಗೆ ಮಾಡಿದಾಗ ಅವರು ಇವರು ಕನೆಕ್ಟ್ ತಕ್ಕಂದ್ರೆ ಅವ್ರಿಗೂ ಕೂಡ ರೆಸ್ಪಾನ್ಸ್ ಮಾಡಲಿಲ್ಲ. ಆಗ ಗೌಡ್ರೆ ಈಗ ಏನು ಈಗ ಮನೆ ಬೆಂಕಿ ಆರಿಸಿದ್ದೀರಿ ಅಂದಮೇಲೆ ನಾವು ಬೆಳಗ್ಗೆ ಪರಿಹಾರ ಹುಡುಕ್ತೀವಿ ಸುಮ್ಮನಿರಿ ಅಂದ್ಬಿಟ್ಟು ಅವರು ಉದಾಸೀನತೆಯಿಂದ ಈ ಥರ ಆಗೈತೆ ಸರ್. ಇದು ಹೈ ವೋಲ್ಟೇಜಿಂದ ಆಗಿರೋದು. ಇದಕ್ಕೆ ಚೆಸ್ಕಾಮ್ ಅಧಿಕಾರಿಗಳೇ ಕಾರಣ ಹೊರತು ಬೇರೆ ಯಾರೂ ಕಾರಣ ಅಲ್ಲ.
ಅವ್ರು ಯಾರೂ ಬಂದಿಲ್ಲ. ಈಗ ಯಾರೂ ಬಂದಿಲ್ಲ ಚೆಸ್ಕಾಮ್ನವರು.
ಇಲ್ಲಿ ಬೆಳಿಗ್ಗೆ ಬಂದವ್ರೆ ಅವರು. ಯಾವಾಗ ಬಂದವ್ರೆ? ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಒಂದು ಮೀಡಿಯಾ ಪ್ರಚಾರ ಆಗಿ ಮೀಡಿಯಾದಿಂದ ವಾಟ್ಸಪ್ಪು, ಇದರ ಈಗ ಯೂಟ್ಯೂಬು ಇಲ್ಲಿಗೆಲ್ಲ ಹೋದ ಮೇಲೆ ಬಂದವ್ರೆ.
ಸೋಷಿಯಲ್ ಸೋಷಿಯಲ್
ನಮ್ಮ ಕಾಲ್ಗೆ ರೆಸ್ಪಾನ್ಸ್ ಮಾಡಿಲ್ಲ. ನಾನಲ್ಲದೆ ಗ್ರಾಮದ ಅನೇಕ ಮುಖಂಡರು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರು, ಅಧ್ಯಕ್ಷರು ಎಲ್ಲ ಫೋನ್ ಮಾಡಿದ್ದಾರೆ, ಯಾರಿಗೂ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ರಾತ್ರಿ ನಾವು ಬದುಕುಳಿದಿರೋದು ಪುನರ್ಜನ್ಮ. ಹಾಗಾಗಿ ಇಂಥ ಅವಘಡಗಳು ಮತ್ತೊಮ್ಮೆ ಎಲ್ಲೂ ಆಗಬಾರ್ದು. ಆ ಥರ ಮುನ್ನೆಚ್ಚರಿಕಾ ಕ್ರಮವನ್ನು ಚೆಸ್ಕಾಮ್ನವರು ವಹಿಸ್ಬೇಕು. ಜೊತೆಗೆ ನಮಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ಈ ನಷ್ಟನೂ ಕೂಡ ಚೆಸ್ಕಾಮ್ನವರೇ ತುಂಬಿಕೊಡ್ಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಕೋರ್ತೇನೆ ಸರ್.
ಅಂದಾಜು ಎಷ್ಟಾಗಿದೆ ಗೌಡ್ರೆ?
ಸರ್,
ಅಂದಾಜು ಎಷ್ಟಾಗಿದ್ದು?
ಎಲ್ಲ ಅವರೇ
ಲಕ್ಷಾಂತರ ರೂಪಾಯಿ ಸರ್. ಇದು ರೆಡಿ ಮಾಡಿಸ್ಬೇಕಾದ್ರೆ ಒಂದು ಐದಾರು ಲಕ್ಷ ಬೇಕು. ಇಡೀ ಎಲೆಕ್ಟ್ರಿಕ್ ಎಲ್ಲ ಒಟ್ಟಾಗೈತೆ ಸರ್. ಬರೀ ಎಲೆಕ್ಟ್ರಿಕ್ ಸಾಮಾನೇ ಬರೀ ಎರಡು ಎರಡೂವರೆ ಲಕ್ಷ ಆಯ್ತು.
ಅಂತಂಗೆ ಜನಕ್ಕೆ ಒಂದು ಯಾವುದೇ ಚೆಸ್ಕಾಮಲ್ಲಿ ಕೆ ಬಿ ಸಮ ಚಾಮರಾಜ ಸವಲತ್ತುಗಳು ಕೊಟ್ಟಿಲ್ಲ. ಏನು ಸವಲತ್ತು ಕೊಟ್ಟಿಲ್ಲ? ಇಲ್ಲಿಂದ ಹತ್ತು ಕಿಲೋಮೀಟ್ರ್ ನಮ್ಮ ಬನ್ನೂರು ಕೆ ಬಿ ಸ್ಟೇಷನ್ ಇರೋದು. ಮೂರು ಪಂಚಾಯತಿ ಬರ್ತವೆ. ಮೂರು ಪಂಚಾಯತಿಯಿಂದ ಇಲ್ಲಿ ಪಕ್ಕದಲ್ಲಿ ಒಂದು ಕಿಲೋಮೀಟರ್ ಪವರ್ ಸ್ಟೇರಿಂಗ್ ಇದು ಏನು.
ಪೋಸ್ಟ್ ಸ್ಟೇಷನ್. ಈ ಬೆಂಕಿ ಸೌಂಡ್ ಜೊತೆಗೆ ಆ ಸಮಯದ ಅದೊಂದು ಮಳೆ.
ನಮಗೆ ನಮ್ಗಲ್ಲಿ ಏನು ಗೊತ್ತಾಗಲ್ಲ.
ಟಿವಿ ಎಲ್ಲ ವೈರಿಂಗ್ಗಳು, ಎಲ್ಲ ಬಲ್ಬ್ಗಳು, ಆಮೇಲೆ ಎಲ್ಲ ಮನೆಯೆಲ್ಲ ಬಾಗಿಲುಗಳು ಇವೆಲ್ಲ ಸುಟ್ಟವೆ. ಜೊತೆಗೆ ಎಲ್ಲ ಪೇಂಟ್ ಎಲ್ಲ ಸುಟ್ಟೋಗ್ಬಿಟ್ಟವೆ ಸರ್.